ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಏನಪ್ಪಾ ಇದು ಕನ್ಸಲ್ ಬಂತು ಅಂತ ಹಾಕ್ಬಿಟ್ಟಿದ್ದಾಳೆ ದೇವ್ರನ್ನ ಅಂತ ಥಂಬ್ನೇಲ್ ನೋಡಿ ಒಳಗಡೆ ಬಂದಿರ್ತೀರಾ ನೀವು, ಏನಿದು ವಿಡಿಯೋ ನೋಡೋಣ ಅಂತ ಹೇಳಿ. ಹೌದು, ಕನ್ಸಲ್ ಬಂದಿದಂತೂ ನಿಜ. ಅದು ಬೆಳಗಿನ ಜಾವದ್ ಕನ್ಸು. ಯೂಶಲಿ ನಂಗೆ ಕನ್ಸ್ ಬೀಳುತ್ತೆ, ಏನಾದ್ರೂ ಆಗ್ಬೇಕು ಇಲ್ಲ ಆಗುತ್ತೆ ಅನ್ನೋದಾದ್ರೆ ನನ್ಗೆ ಯೂಶಲಿ ಕನ್ಸಲ್ಲಿ ಗೊತ್ತಾಗುತ್ತೆ ನಂಗೆ. ನನ್ನ ಹಿಂದಿನ ವಿಡಿಯೋಸ್ ನೀವು ನೋಡಿದ್ರೆ ನಾನು ಅದ್ರಲ್ಲಿ ಹಾಕಿದ್ದೀನಿ ನನ್ನ ಕನ್ಸಿನ ಬಗ್ಗೆ. ಇನ್ನೂ ಅದಕ್ಕೆ ಡೀಟೇಲ್ ಆಗಿ ಹೇಳ್ಬೇಕು ಅಂತಂದ್ರೆ ನಾನು ನೆಕ್ಸ್ಟ್ ವ್ಲಾಗ್ಸ್ ಅಲ್ಲಿ ಹೇಳ್ತೀನಿ ಹೆಂಗೆ ಏನು ಅಂತ ಹೇಳಿ. ತುಂಬಾ ನನಗೆ ಬೀಳೋ ಅಂತ ಕನ್ಸುಗಳು ತುಂಬಾ ನಿಜಾನೂ ಆಗಿದಾವೆ ನನಗೆ. ಅಂಡ್ ಇವಾಗ ಗಾಯತ್ರಿ ದೇವಿ ಬಗ್ಗೆ ಹೇಳ್ಬೇಕು, ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕು ಅಂತ ಹೇಳೋದಾದ್ರೆ, ನಂಗೆ ಬೆಳಗಿನ ಜಾವದ ಕನ್ಸಲ್ಲಿ ದೇವ್ರು ಕೂಡ ಬಂದಿತ್ತು. ಆದ್ರೆ ಎಕ್ಸಾಕ್ಟ್ಲಿ ಅದೇ ದೇವ್ರು ಬಂದಿರ್ಲಿಲ್ಲ, ದೇವಸ್ಥಾನ ದೇವ್ರು ಎರಡೂ ಸಹ ಬಂದಿತ್ತು ನಂಗೆ. ಗಾಯತ್ರಿ ದೇವಿ ಗಾಯತ್ರಿ ದೇವಿ ಅಂತಾನೆ ಅದು ಕನ್ಸಲ್ಲಿ ಹಂಗೆ ಹೆಸ್ರೇ ಬರ್ತಾ ಇತ್ತು ನನ್ಗೆ. ನಾನ್ ಬೆಳಗ್ಗೆ ಎದ್ದಿದ ತಕ್ಷಣ ಏನ್ ಮಾಡ್ದೆ, ನಾನ್ ಬೆಂಗಳೂರಲ್ಲೇ ಇದ್ದೀನಿ, ಗಾಯತ್ರಿ ದೇವಿ ದೇವಸ್ಥಾನ ನಾನು ಇದುವರೆಗೂ ನೋಡಿಲ್ಲ. ಇದಿರೋದು ಯಶವಂತಪುರ ಬೆಂಗಳೂರಲ್ಲಿ. ಸೊ ನಾನೇನ್ ಮಾಡ್ದೆ, ನಮ್ಮ ಕಸಿನಿಗೆ ಕಾಲ್ ಮಾಡ್ಬಿಟ್ಟು ಗಾಯತ್ರಿ ದೇವಿ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತ ಕೇಳ್ದೆ ನಾನು. ಅವಳು ಇಲ್ಲೇ ಯಶವಂತಪುರದಲ್ಲಿದೆ, ಬಸ್ ಸ್ಟ್ಯಾಂಡ್ ಪಕ್ಕ ಅಂತ ಹೇಳಿದ್ಲು. ಸರಿ ಆಯ್ತು, ನಾನು ಎರಡೆರಡು ಮನ್ಸು ಹೋಗೋದಾ ಬೇಡವಾ ಹೋಗೋದಾ ಬೇಡವಾ ಅನ್ಕೊಂಡು ಆ ಎರಡೆರಡು ಮನ್ಸಲ್ಲೇ ಹೊರಟೆ ನಾನು ದೇವಸ್ಥಾನಕ್ಕೆ. ನೋಡಿ, ಗಾಯತ್ರಿ ದೇವಿ ದೇವಸ್ಥಾನಕ್ಕೆ ತಲುಪಿದೀನಿ ನಾನು. ತುಂಬಾ ದೇವಸ್ಥಾನಗಳು ನಮ್ ಸುತ್ತಮುತ್ತಲನೇ ಇರುತ್ತೆ, ನೋಡೇ ಇರಲ್ಲ ನಾವು. ಹಂಗೆ ನಿಮ್ಗೂ ಕೂಡ ತೋರಿಸ್ದಂಗಾಗತ್ತೆ, ನಾನು ಕೂಡ ನೋಡಿಲ್ಲ ಅಂತ ಹೇಳಿ ಹೊರಟೆ. ನೋಡಿ, ದೇವಸ್ಥಾನದ ಒಳಗಡೆ ಬಂದೆ ನಾನು. ಈ ರೀತಿ ಇದೆ. ಅಲ್ಲಿ ಮದ್ವೆಗಳು ನಡೆಯುತ್ತೆ, ತುಂಬಾನೇ ಮದ್ವೆಗಳು ನಡೆಯುತ್ತೆ. ಇಂಟರ್ ಕ್ಯಾಸ್ಟ್ ಮದ್ವೆ ಮಾಡಲ್ಲ ಅಂತ ಅಲ್ಲೇ ಹಾಕ್ಬಿಟ್ಟಿದ್ದಾರೆ. ಏನಿದ್ರು ಹಿಂದೂಗಳು ಮದ್ವೆ ಮಾಡ್ತಾರೆ ಅಲ್ಲಿ. ಅಲ್ಲಿ ಡೈಲಿ ಸೋಮವಾರ, ಶುಕ್ರವಾರ, ಭಾನುವಾರ ಅಂತ ಹೋದ್ರೆ ಮದ್ವೆಗಳೇ ಜಾಸ್ತಿ ಅಲ್ಲಿ. ಯಾರಿಗಾದ್ರೂ ಮದ್ವೆ ಮಾಡ್ಕೋಬೇಕು ಇಲ್ಲ ದೇವಸ್ಥಾನದಲ್ಲಿ ಮದ್ವೆ ಮಾಡ್ಕೋಬೇಕು ಅಂತಂದ್ರೆ ಇದು ಎಸ್ಪೆಷಲಿ ಇಲ್ಲಿ ತುಂಬಾ ಜನ ಮದ್ವೆ ಮಾಡ್ಕೊಳ್ಳೋದಕ್ಕೆ ಅಂತಾನೆ ಹೋಗ್ತಾರೆ ಈ ದೇವಸ್ಥಾನಕ್ಕೆ. ನೋಡಿ, ದೇವಸ್ಥಾನದ ಸುತ್ತು ಒಂದ್ ರೌಂಡ್ ತೋರಿಸ್ತೀನಿ. ನನಗೆ ಏನಕ್ಕೆ ಈ ದೇವ್ರು ನನ್ ಕನ್ಸಲ್ ಬಂತು ಅಂತ ನನಗೆ ಅರ್ಥ ಆಗ್ತಾ ಇರಲಿಲ್ಲ. ಸರಿ ಆಯ್ತು, ಹೋಗ್ ನೋಡೇ ಬಿಡೋಣ, ಏನಕ್ ಬಂತು ದೇವ್ರು ಅಂತ ಹೊರಟೆ. ಬಟ್ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದಂಗೆ ಒಂದು ಪಾಸಿಟಿವ್ ಎನರ್ಜಿ ಬಂತು ನನ್ಗೆ. ಆ ದೇ ಆ ದೇವ್ರನ್ನ ನಾನು ನೋಡೇ ಇರ್ಲಿಲ್ಲ. ನಾನು ಆಕ್ಚುಲಿ ನಾನು ಎಲ್ಲೂ ನೋಡಿರ್ಲಿಲ್ಲ ದೇವ್ರನ್ನ. ಇಲ್ಲಿ ವಿಷ್ಣು ದೇವ್ರಿತ್ತು, ಸ್ವರ್ಣ ಗೌರಿ ಇತ್ತು, ಗಣೇಶ, ಆ ಗಣೇಶ ಅಂತೂ ಎಲ್ಲಾ ದೇವಸ್ಥಾನದಲ್ಲೂ ಇದ್ದೇ ಇರ್ತಾರೆ. ತುಂಬಾ ಒಂಥರ ಪಾಸಿಟಿವ್ ಆಗಿತ್ತು ಅಲ್ಲಿ. ಆ ದೀಪ ಹಚ್ಚೋರು ಹಚ್ತಾ ಇದ್ರು, ಈ ಬೆಲ್ಲದ ದೀಪ ಮತ್ತೆ ಕುಂಬಳಕಾಯಿ ಇದ್ದು, ಕುಂಬಳಕಾಯಿ ಅಲ್ಲ ಸಾರಿ, ಬೂದ್ ಗುಂಬಳಕಾಯಿ ಅಂತಾರೆ ಏನೋ ಸಮಥಿಂಗ್, ನನಗ್ ಗೊತ್ತಿಲ್ಲ ಅದು ಯಾವ್ದ್ರಲ್ಲಿ ಹಚ್ತಾರಂತೆ. ಯಾಕಂದ್ರೆ ನಾನು ಅದನ್ನ ಯಾವತ್ತೂ ಹಚ್ಚಿಲ್ಲ ನಾನು. ನಿಮಗ್ ಗೊತ್ತಿದ್ರೆ ಹೇಳಿ ನನಗೆ. ಅಂಡ್ ನೋಡಿ, ದೇವಸ್ಥಾನ ಒಳಗಡೆ ಗರ್ಭಗುಡಿ ಹೆಂಗಿದೆ, ದೇವ್ರು ಒಂಥರ ಡಿಫ್ರೆಂಟ್ ಆಗಿದೆ. ಐದು ಮುಖ ಇದೆ, ಹಿಂಗೆ ಇರೋದು ಒಳಗಡೆನೂ ಸಹ. ಇದು ಆಚೆಯಿಂದ ತೆಗ್ದಿದ್ದೆ ನಾನು. ನೋಡಿ, ನೀವು ನೋಡ್ತಾ ಇರ್ಬೋದು ಇಲ್ಲಿ.
ತುಂಬಾ ತುಂಬಾ ಜನ ಬಂದಿದ್ರು. ಮಂಗಳವಾರ, ಶುಕ್ರವಾರ, ಭಾನುವಾರ ಅಂತ ಈ ಮಕ್ಳಾಗ್ದೇ ಇರೋರು, ಮತ್ತೆ ಮದ್ವೆ ವಿಳಂಬ ಆಗ್ತಾ ಇದ್ದವ್ರು ತುಂಬಾ ಜನ ಬಂದು ದೀಪ ಹಚ್ಚಿದ್ರೆ ಅನ್ಕೊಂಡಿದ್ ಕೆಲ್ಸ ಆಗುತ್ತೆ. ಮತ್ತೆ ಇಲ್ಲಿ ಮದ್ವೆ ಆದ್ರೆ ತುಂಬಾ ಒಂದು ಒಳ್ಳೇದು ಅಂತ ಹೇಳಿ ತುಂಬಾ ಜನ ಬಂದು ಹೋಗಿ ಮಾಡ್ತಾರೆ ಅಲ್ಲಿ. ಆಮೇಲೆ ಡೈಲಿ ಪ್ರಸಾದ ಇರುತ್ತೆ. ಡೈಲಿ ಮೀನ್ಸ್ ಶುಕ್ರವಾರ ಮಂಗಳವಾರ ಇರುತ್ತೆ ಅನ್ಕೊಂತೀನಿ ನಾನು. ಪ್ರಸಾದ ಅಂದ್ರೆ ಅಲ್ಲೇ ಊಟ ಹಾಕ್ತಾರೆ. ಪ್ರಸಾದನು ತುಂಬಾ ಚೆನ್ನಾಗಿರುತ್ತೆ. ಅಂಡ್ ನನ್ಗೆ ನೋಡಿ ಇಲ್ಲಿ ದೇವ್ ದೇವ್ರು ನೋಡ್ತಾ ಇರ್ಬೋದು ನೀವು, ಇಲ್ಲಿ ಐದು ಮುಖ ಇದೆ ಗಾಯತ್ರಿ ದೇವಿಗೆ. ಒಂಥರ ನೀವು ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಆಚೆ ಬರೋದಕ್ಕೆ ಮನ್ಸು ಬರಲ್ಲ ನೋಡಿ, ಅಷ್ಟು ಚೆನ್ನಾಗ್ ಕಾಣಿಸ್ತಿರುತ್ತೆ ದೇವ್ರು ಅಲ್ಲಿ. ನೋಡ್ತಾ ಇರ್ಬೋದು ನೀವಿಲ್ಲಿ. ನೋಡಿ, ನಾನ್ ಬೆಂಗಳೂರಲ್ಲಿ ಇತ್ಕೊಂಡೇನೆ ಈ ದೇವಸ್ಥಾನ ನೋಡಿಲ್ಲ ನಾನು. ಆಮೇಲೆ ಇಲ್ಲಿ ಒಂದು ಮರ ಸುತ್ತೋದು. ಆಮೇಲೆ ಇಲ್ಲಿ ಒಂದು ಸಹಸ್ರಲಿಂಗ ಅಂತ ಹೇಳಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಚೆನ್ನಾಗಿದೆ. ಒಂದು ನಾಗರ ದೇವತೆ ಮೇಲಿರೋ ಅಂತದ್ದು, ನಾಗರ ಕಲ್ಲೆಲ್ಲ ಇದೆ ಅಲ್ಲಿ. ಆಮೇಲೆ ಪಂಚಮುಖಿ ಮಹಾಗಣಪತಿ ಸನ್ನಿಧಿ, ಇದ್ರ ಮುಂದೆನೆ ಆ ಮದ್ವೆ ಮಾಡೋರು ಮಾಡ್ಬೋದು ಅಂತ ಹೇಳಿ ಎಲ್ಲ ಪಂಚಮುಖ ಇರೋವಂಥದ್ದೇ ಇಲ್ಲಿ ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಅಂಡ್ ನಾನು ಊಟಕ್ಕೆ ಕುತ್ಕೊಂಡೆ ಅಲ್ಲಿ ಹೋಗ್ಬಿಟ್ಟು ಪ್ರಸಾದ ತಗೊಂತಾ ಇದ್ದೆ. ಒಬ್ರು ನಮ್ಮ ಅಪ್ಪನಷ್ಟು ವಯಸ್ಸಾಗಿದೆ, ಅಲ್ಲಿ ಪ್ರಸಾದ ಎಲ್ಲ ಕೊಡ್ತಾ ಇದ್ರು. ನನ್ನನ್ನು ನೋಡ್ಬಿಟ್ಟು ಅವರು, ಏನಮ್ಮ ಏನ್ ಇಷ್ಟೊಂದ್ ಸಣ್ಣ ಇದ್ಯಾ, ಆ ಮುಖದಲ್ಲಿ ಕಳೆ ಇದೆ ನಿನ್ಗೆ, ಯಾಕೆ ಇಷ್ಟೊಂದ್ ಸಣ್ಣ ಇದ್ಯಾ, ಯಾಕೆ ಏನು ಆರೋಗ್ಯ ಸಮಸ್ಯೆನಾ ಅಂತೆಲ್ಲ ಕೇಳಿದ್ರು. ಇಲ್ಲ ಹಂಗೇನಿಲ್ಲ ಅಂತ ಅಂದೆ. ಅಂಡ್ ಏನ್ ಮಾಡ್ತಿದ್ದೀರಾ ನೀವು ಅಂತ ಕೇಳಿದ್ರು. ಅದೇ ಟೈಮ್ಗೆ ಅವ್ರ ವೈಫ್ ಯಾರೋ ಅನ್ಸುತ್ತೆ ಬಂದ್ರು. ನಿಮ್ ನಂಬರ್ ಕೊಡಿ ಮೇಡಮ್, ನೀವೇನ್ ಕೆಲ್ಸ ಮಾಡ್ತಿರೋದು ಅಂತೆಲ್ಲ ಕೇಳಿದ್ರು. ಇಲ್ಲ ಏನು ಕೆಲ್ಸ ಮಾಡ್ತಿಲ್ಲ ನಾನು, ಜಸ್ಟ್ ಮನೇಲೇ ಇದ್ದೀನಿ ಮಕ್ಳನ್ನ ನೋಡ್ಕೊಂಡು ಅಂತ ಹೇಳ್ದೆ. ಅವ್ರಿಗೆ ಏನ್ ಅನ್ನಿಸ್ತು ಏನೋ ಗೊತ್ತಿಲ್ಲ, ಅಷ್ಟು ಜನದಲ್ಲಿ ನನ್ನ ಹತ್ರ ಬಂದು ಅವ್ರ ವೈಫ್ ಅನ್ಸುತ್ತೆ ಏನೋ ಗೊತ್ತಿಲ್ಲ, ಅವ್ರ ನಂಬರ್ ಇಸ್ಕೊಂಡ್ರು ನಂದು. ಹೋಗಮ್ಮ ಇವತ್ತಿಂದ ನಿನ್ ಲಕ್ ಚೇಂಜ್ ಆಗೋಯ್ತು, ನಿಮ್ ಮನೆಗ್ ಲಕ್ಷ್ಮಿ ಬರುತ್ತೆ ಅಂತ ಅಂದ್ರು. ಸರಿ, ನಾನು ಏನು ಏನಕ್ಕೆ ಏನು ಅಂತೆಲ್ಲ ವಿಚಾರಿಸಿದಾಗ, ಇಲ್ಲ ಈ ತರ ಒಂದು ಕೆಲ್ಸ ಇದೆ, ಆ ಮಾಡ್ಬೋದು ನೀವು ಅಂತ ಹೇಳಿದ್ರು. ವರ್ಕ್ ಫ್ರಮ್ ಹೋಮಾ ಏನು ಅಂತೆಲ್ಲ ಕೇಳಿದೆ. ಹೌದು ವರ್ಕ್ ಫ್ರಮ್ ಹೋಮ್ ರೀತಿನೇ ಮಾಡ್ಬೋದು ಅಂತ ಅಂದ್ರು. ನನಗೆ ಆ ಟೈಮಿಗೆ ಏನ್ ಅನ್ನಿಸ್ತು ಅಂತಂದ್ರೆ, ಹೋ ದೇವ್ರು ಇದಕ್ಕೆ ಏನೋ ಕರ್ಸಿರ್ಬೋದೇನೋ ನನ್ನ ಅಂತ ಒಂದು. ನಾನು ಆ ಕೆಲ್ಸನ ಒಪ್ಕೊಂಡು ಮಾಡ್ತೀನೋ ಬಿಡ್ತೀನೋ ಬೇರೆ ಪ್ರಶ್ನೆ, ಬಟ್ ನನ್ನಿಂದ ಒಂದ್ ನಾಲ್ಕ್ ಜನಕ್ಕೆ ಉಪಯೋಗ ಆದ್ರೆ ಅವ್ರು ಹೇಳೋ ಕೆಲಸದಿಂದ ನಾನು ಒಂದ್ ನಾಲ್ಕ್ ಜನಕ್ಕೆ ಹೇಳಿದ್ರೆ ಅವ್ರಿಗೆ ಉಪಯೋಗ ಆಗ್ಬೋದೇನೋ ಅಂತ ಮೈಂಡ್ಸೆಟ್ ನನಗ್ ಬಂತು ಫಸ್ಟಿಗೆನೇನೆ. ಸೊ ನಾನೇನ್ ಮಾಡ್ದೆ, ಅವ್ರಿಗೆ ನನ್ನ ನಂಬರ್ ಕೊಟ್ಬಿಟ್ಟು ಬಂದೆ. ನೀವು ನೋಡಿದ್ರೆ ಇಲ್ಲಿ ಲಿಂಗಗಳು ಪ್ರತಿಷ್ಠಾಪನೆ ಎಲ್ಲ. ಸೊ ಆಮೇಲೆ ಏನಾಯ್ತು, ಆಮೇಲೆ ಅವರು ಅವ್ರ ವೈಫ್ ಏನೋ ಕಾಲ್ ಮಾಡಿದ್ರು ನನ್ಗೆ.
ಈ ತರ ಒಂದು ವೆಲ್ನೆಸ್ ಕೋಚ್ದು ಒಂದಿದೆ ಅಂತಂದ್ರು. ವೆಲ್ನೆಸ್ ಕೋಚು ಅಂತಂದ್ರೆ ನನ್ಗೆ ಆಬ್ವಿಯಸ್ಲಿ ನಂಗೆ ಅದೆಲ್ಲ ಇಷ್ಟ ಆಗಲ್ಲ. ನಾನು ಫುಲ್ಲು ಕೇಳಕ್ಕೂ ಹೋಗಿಲ್ಲ ಅದನ್ನ. ಬಟ್ ಅವ್ರು ತುಂಬಾ ಹೇಳ್ತಾನೆ ಇದ್ರು, ನಂಗೆ ಅದು ಇಂಟ್ರೆಸ್ಟು ಇರ್ಲಿಲ್ಲ ಕೇಳೋದಿಕ್ಕೆ. ಬಟ್ ನನ್ಗೆ ಏನಿಸ್ತು ಅಂತಂದ್ರೆ, ದೇವ್ರು ಅದಕ್ಕೆ ಕರ್ಸ್ಕೊಂಡ್ರು ಇಲ್ಲ ನಾನ್ ಇವಾಗ ದೇವಸ್ಥಾನಕ್ಕೆ ನಾವು ಹೋಗ್ಬೇಕು ಅಂತಂದ್ರೆ ದೇವ್ರ ಪರ್ಮಿಷನ್ ಇರ್ಬೇಕು. ಸುಮ್ ಸುಮ್ನೆ ದೇವ್ರು ನಮ್ಮನ್ ಕರ್ಸ್ಕೊಳಲ್ಲ. ಇವಾಗ ನಾನ್ ಅದನ್ನ ಪೂರ್ತಿಯಾಗಿ ಕೇಳಿ ಇನ್ನೊಂದ್ ನಾಲ್ಕು ಜನಕ್ಕೆ ಉಪಯೋಗ ಆಗೋಂಥವ್ರಿಗೆ ಹೇಳೋಣ ಅಂತ ಅನ್ಕೊಂಡೆ. ಬಟ್ ನಾನು ಫುಲ್ಲು ಕೇಳಿಸ್ಕೊಂಡಿಲ್ಲ. ಯಾರಿಗಾದ್ರೂ ಈ ವರ್ಕ್ ಫ್ರಮ್ ಹೋಮು ಆ ಥರ ಏನಾದ್ರು ಬೇಕು, ಮನೇಲೆ ಕುತ್ಕೊಂಡು ಮಾಡೋ ಅಂಥದ್ದು ಅಂತಂದ್ರೆ ನಾನು ವಿಚಾರಿಸಿ ನೋಡಿ ಕೇಳಿ ಆ, ಹೇಳ್ತೀನಿ ನಿಮಗೆ. ಬಟ್ ನಾನು ಈ ದೇವಸ್ಥಾನಕ್ಕೆ ಹೋಗಿದ್ದಂತೂ ದೇವರು ಬಾ ನನ್ನ ನೋಡು ಅಂತಾನೆ ಕರ್ಸ್ಕೊಂಡಂಗಿತ್ತು. ಆಮೇಲೆ ನನಗೆ ಆಚೆ ಬರ್ಬೇಕಾದ್ರೆ ಮನ್ಸಲ್ಲೆಲ್ಲ ನನ್ಗೆ ಆಗಿರ್ತಾ ಇದ್ದಿದ್ ನೋವುಗಳೆಲ್ಲ ನಾನು ದೇವ್ರ ಹತ್ರ ಹೇಳ್ಕೊಂಡು ತುಂಬಾ ಅಳು ಬಂದ್ಬಿಡ್ತು ನಂಗೆ. ಅಲ್ಲೇ ಕುತ್ಕೊಂಡು ಒಂದ್ ಹತ್ತು ನಿಮಿಷ ಅಲ್ಲೇ ಕುತ್ಕೊಂಡು ಹತ್ಬಿಟ್ಟೆ. ಏನೋ ಗೊತ್ತಿಲ್ಲ ನಂಗೆ, ದೇವಸ್ಥಾನಕ್ಕೆ ಹೋದ್ರೆ, ಹೆಣ್ ದೇವ್ರ ದೇವಸ್ಥಾನಕ್ಕೆ ಹೋದ್ರೆ ತುಂಬಾನೇ ಅಳು ಬಂದ್ಬಿಡುತ್ತೆ ನಂಗೆ. ನನ್ ತರಾನೇ ನೀವು ನಾ ಅಂತ ಕಮೆಂಟ್ ಮಾಡಿ. ಅಂಡ್ ನನ್ನ ಮಗನ್ ಬೇರೆ ಬಿಟ್ಟು ಬಂದಿದ್ನಲ್ಲ, ಸೊ ಹಾಗಾಗಿ ಬೇಗ ಬೇಗ ಹೊರಟೆ ಮನೆಗೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you.